Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. Actually ಬಸ್ಸಿಂದ ಒಂದು ವ್ಯೂನ ನೀವು ನೋಡ್ತಾ ಇದ್ದೀರಾ. ಹೌದು, ಮಂಗಳವಾರದ ದಿನ ಹರಿಹರದಲ್ಲಿ ಹಬ್ಬ. ಅಂದರೆ ಮುಂಚೆ 5 ವರ್ಷಕ್ಕೆ ಒಂದು ಸಲ ನಡೀತಾ ಇತ್ತಂತೆ, ಇವಾಗ 3 ವರ್ಷಕ್ಕೆ ಒಂದು ಸಲ ಮಾಡ್ತಾ ಇರುವಂಥ ಊರಮ್ಮನ ಹಬ್ಬ. ಎಲ್ಲ ಮನೆಯಲ್ಲೂ ಹೆಣ್ಮಕ್ಳು, ದೂರ ದೂರ ಇರೋ ಮಕ್ಕಳು ಎಲ್ಲರೂ ಬಂದು ಸೇರಿಕೊಂಡು ಮಾಡುವಂಥ ಒಂದು ಹಬ್ಬ. ಗ್ರಾಮ ದೇವತೆ ಅಂದ್ರೇ ಹಾಗೆ ಪ್ರತಿಯೊಬ್ಬರೂ ಅಷ್ಟೇ, ನಾವು ನಮ್ಮ ಮನೆ ದೇವರು, ಇಷ್ಟ ದೇವರು, ಗ್ರಾಮ ದೇವ್ರನ್ನ ನೆನಪಿಸದೆ ಯಾವ ಕೆಲಸ ಕಾರ್ಯನೂ ಮಾಡಬಾರ್ದು ಅಂತಾರೆ. ಅದೇ ರೀತಿ ನಮ್ಮ ಹರಿಹರದ ಗ್ರಾಮ ದೇವತೆ ಊರಮ್ಮ ತುಂಬ ವಿಜೃಂಭಣೆಯಿಂದ ನಡೆಯುವಂಥ ಹಬ್ಬ. ಇಲ್ಲಿ ಮನೆ ಹತ್ರ ಟೈಲ್ಸ್ ಹಾಕೋಕ್ಕೆ ವರ್ಕರ್ಸ್ ಬಂದಿದ್ದಾರೆ, ಪೇಂಟ್ ನಡೀತಾ ಇದೆ. ಅದೇ ರೀತಿ ಪ್ಲಂಬಿಂಗ್ ಕೆಲಸ ಆಚೆ ಕಡೆ ಕಾಂಪೌಂಡ್ ಹತ್ರ ಎಲ್ಲ ಟ್ಯಾಪ್ಸ್ ಬೇಕಿತ್ತು, ಆ ವರ್ಕ್ ನಡೀತಾ ಇದೆ. ಇದ್ರ ಜೊತೆ ಕನ್ಸ್ಟ್ರಕ್ಷನ್ ವರ್ಕ್ನವರು ಇದ್ದಾರೆ. ಇಷ್ಟು ಜನ ಕೆಲಸದವ್ರನ್ನ ಬಿಟ್ಟು ನಮ್ಮ ಮನೆಯವ್ರು ಬರುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಸೊ ಹಾಗಾಗಿ ನೀನು ಹೋಗ್ಬಾ, ಅಲ್ಲಿ ಮಗನಿಗೂ ಬರೋಕ್ಕೆ ಹೇಳು, ಇಬ್ಬರು ಹಬ್ಬ ಮುಗಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಒಬ್ಬಳೇ ಬಸ್ಸಲ್ಲಿ ಹೊರಟೆ. ದಾವಣಗೆರೆಯಲ್ಲಿ ನಾನು ಇಳಿತೀನಿ, ಅಲ್ಲಿ ಮಗ ಬಂದು ನನ್ನ ಪಿಕ್ ಮಾಡ್ತಾನೆ. ಇಬ್ಬರು ಸೇರಿಕೊಂಡು ಅವನ ಗಾಡಿಯಲ್ಲೇ ಹರಿಹರಿಗೆ ಹೋಗ್ತೀವಿ. ಸೊ ಇದು ಪ್ಲ್ಯಾನ್ ಇತ್ತು, ಹಾಗೆ ಅಂದ್ಕೊಂಡು ನಾನು ಕೂಡ ಹೊರಟೆ. ಬಸ್ಸಲ್ಲಿ ಕುತ್ಕೊಂಡಾಗ ಎಷ್ಟೋ ಅಂದ್ಕೊಂಡು ಎಷ್ಟೋ ಜನ ಟ್ರೈನಲ್ಲಿ ಕ್ರೌಡ್ ಇದ್ದರು, ಬಸ್ಸಲ್ಲಿ ಕ್ರೌಡ್ ಇದ್ದರು, ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಾರೆ, ನನಗೆ ಯಾಕೆ ಹಿಂಗೆ, ನಾನು ಕೂಡ ಎಲ್ಲ ತೋರಿಸ್ಬೇಕು, ನೀಟಾಗಿ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಯಾವುದೇ ಕಾರಣಕ್ಕೂ ನನಗೆ ಕಂಫರ್ಟೇಬಲೇ ಅನಿಸಲ್ಲ. ಏನೋ ಒಂಚೂರು ಮಾಡೋಕ್ಕೆ ಹೋಗಿ ಮತ್ತು ಮುಜುಗರ ಆಗಿ ಮತ್ತೆ ತೆಗೆದು ಬ್ಯಾಗಲ್ಲಿಟ್ಟೆ. ಟೈಮ್ ನೋಡಿ, ಸಂಜೆ 6:44, ಅಂದರೆ 6:45 ಈ ಸಮಯದಲ್ಲಿ ದಾವಣಗೆರೆ ಎಂಟ್ರಿ. ಇದೊಂದು ಕಾಲೇಜ್, ಚೈತನ್ಯ ಕಾಲೇಜ್ ಇರಬೇಕು, ಎಂಟ್ರೆನ್ಸ್ ಎಲ್ಲ ಇದೆ. ದಾವಣಗೆರೆ ಎಂಟ್ರಿ ಆಗ್ತಾ ಆಗ್ತಾ ನಮ್ಗೆ ಸಿಗುವಂಥ ಮೊದಲನೇ ಕಾಲೇಜ್. ಅದಾದ ನಂತರ APMC, ಆಮೇಲೆ ಫೈರ್ ಸ್ಟೇಷನ್ನು, ಲೆಫ್ಟಿಗೆ KSRTC bus stand, ಹಾಗೆ ಈಗ ಚೆನ್ನೈ ಸೂಪರ್ ಮಾಲ್ ಅಂತ ಕೂಡ ಒಂದು ಮಾಲ್.
ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. Actually ಅಮ್ಮನ ಮನೆಗೆ ಬಂದಿದ್ದೀನಿ ನಿಮಗೆಲ್ಲ. ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು Gayathri, welcome to my channel Gayu's Glitz. ನೋಡಿದ್ರೆ ಗೊತ್ತಾಗತ್ತೆ ನಾನು ಎಲ್ಲಿದ್ದೀನಿ ಅಂತ. ಅಮ್ಮನ ಮನೆ ಹತ್ರ ಇದ್ದೀನಿ. ಸೊ ದೇವಸ್ಥಾನಕ್ಕೆ ಹೋಗಬೇಕು, ಇನ್ನೂ ಕತ್ತಲಿದೆ, ಬೇಗ ರೆಡಿಯಾಗಿದ್ದೀವಿ, ಬೇಗ ಹೋಗಿ ಬಂದುಬಿಡೋಣ ಅಂತ. ವಾಯ್ಸ್ ನಿಧಾನ ಕೇಳಿಸ್ತದೆ, ಯಾಕಂದರೆ ಆಚೆ ಕಡೆ ಇದ್ದೀನಿ, ಜೋರಾಗಿ ಮಾತಾಡ್ತಾ ಇಲ್ಲ. ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ, ಬನ್ನಿ ನೋಡೋಣ.
ಬೆಳಗಿನ ಜಾವ ಸುಮಾರು 5 ಗಂಟೆ 5:30 ಇರಬೇಕು. ಅಮ್ಮ ಪೂಜೆ ಮಾಡ್ತಾಯಿದ್ರು, ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ನಾನು ರೆಡಿ ಆಗಿಬಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಬನ್ನಿ.
ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ದೇವಾಯ ನಮಃ.
ನಿನ್ನೆ ಗ್ರೈಂಡ್ರೇನೋ ಹೊಸ ತರಿಸಿ ಸುಮಾರು ಒಂದು 3 ವರ್ಷ ಆಗಿದೆ. amma ಅದೇನೋ ಸ್ಟ್ರಕ್ ಆಗಿಬಿಟ್ಟಿದೆ, ನೀನು ಬಂದು ನೋಡು ಬಂದು ನೋಡು ಅಂತ ಒಂದು ಡೆಮೋ ವಿಡಿಯೋ ನೋಡಿದ್ವಿ. ಆಮೇಲೆ ಗೊತ್ತಾಯಿತು ಇದನ್ನು ಓಪನ್ ಮಾಡೋದು ಹೇಗೆ ಅಂತ. ಅಲ್ಲಿ ತನಕ ಇದನ್ನು ಯೂಸ್ ಮಾಡೋಕ್ಕೆ ಕೂಡ ಬಂದಿರಲಿಲ್ಲ. ಸೊ ಅಮ್ಮೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಾವು ದೇವ್ರಿಗೆ ಮಡ್ಲಕ್ಕಿ ಎಲ್ಲ ಕೊಡಬೇಕು.
ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ.
ತುಂಬ ಜನ ಅಮ್ಮನ ಮನೆ ವೀಡಿಯೋನ ಮಿಸ್ ಮಾಡ್ಕೊಳ್ತಾ ಇದ್ರಿ, ಅದಕ್ಕೆ ಇದು ನಾನು, ನಮ್ಮ ಮನೆಯವರು, ನನ್ನ ಮಗ ಹಳೆಯ ಫೋಟೋ, ಅವನು ಚಿಕ್ಕವನಿರುವಾಗಿನ ಫೋಟೋ. ಹಾಗೆ ಅಲ್ಲಿ ನನ್ನ ತಮ್ಮನ ಮಗ ಲೆಫ್ಟಲ್ಲಿ, ನನ್ನ ತಮ್ಮ ರೈಟಲ್ಲಿ ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕಿರೋದು ನನ್ನ ತಮ್ಮ. ಮೊದಲು ನಮ್ಮಮ್ಮ ಮತ್ತು ಅವರಣ್ಣ, ನನ್ನ ತಮ್ಮ, ತಮ್ಮನ ಹೆಂಡತಿ, ಮಗು. ಹಾಗೆ ನನ್ನ ತಮ್ಮನ ಮದುವೆ ಫೋಟೋ ಮೇಲೆ ನಾನು, ನಮ್ಮ ಮನೆಯವರು, ನನ್ನ ಮಗ, ಅಪ್ಪ, amma, ನನ್ನ ತಮ್ಮ, ತಮ್ಮನ ಹೆಂಡತಿ. ಸೊ ಎಲ್ರದ್ದು ನಾನು ಹೇಳ್ತಾಯಿದ್ದೆ, ಯಾಕೆ ಎಲ್ಲ ಆಚೆ ಇಟ್ಟಿರ್ತೀಯ ಅಂತ. ನನಗೆ ನೆನಪಾದ ತಕ್ಷಣ ಎಲ್ಲರೂ ಮುಖ ನೋಡಬೇಕಲ್ಲ, ಅದಕ್ಕೆ ಇಟ್ಕೊಂಡಿರ್ತೀನಿ, ನನಗೇನು ಹೇಳಬೇಡ್ರಿ ಅಂತಾರೆ. ಓಕೆ ಬಿಡು ಅಂತ ನಾವು ಸುಮ್ಮನಾಗ್ತೀವಿ. ತಮ್ಮ, ತಮ್ಮನ ವೈಫು, ನನ್ನ ಡ್ಯಾಡಿ, amma, ಹಾಗೆ amma trip ಗೆ ಹೋಗಿದ್ದ ಕೆಲವು ಫೋಟೋಸ್ ಇಟ್ಕೊಂಡಿದ್ದಾರೆ. ಇದು ನಾವು ಮನೆ ತುಂಬಿಸ್ಕೊಂಡ್ವಲ್ಲ ನನ್ನ ತಮ್ಮನ ಹೆಂಡತಿಗೆ, ಆ ಮದುವೆ ಮುಗಿಸ್ಕೊಂಡು ಬಂದಾಗ ನಾವು ಅವ್ರನ್ನ welcome ಮಾಡಿದ್ವಲ್ಲ ಆವಾಗಿಂದು. ಅಪ್ಪ ಮುಂದೆ ಇರೋದು ನನ್ನ ಡ್ಯಾಡಿ, amma, ನನ್ನ ತಮ್ಮ ಮತ್ತು ವೈಫು. ಸೊ ಇದು ಇಷ್ಟು ಫ್ಯಾಮಿಲಿ, ಅಂದರೆ ನಮ್ಮದೇನು ಫ್ಯಾಮಿಲಿ ಇದೆ ಎಲ್ಲರದ್ದು ಫೋಟೋಸ್ ಅಲ್ಲಿರುತ್ತೆ. ಅಲ್ಲಿ ನಾನು ನನ್ನ ಮಗನ ಫೋಟೋ ಕೂಡ ಶೋಕೇಸಲ್ಲಿ ಒಂದು ಇಟ್ಕೊಂಡಿದ್ದಾರೆ. ಹಾಗೆ ತುಂಬ ಪ್ರೀತಿ ಪಾತ್ರ ಆದವನು ನನ್ನ ಮಗ. ಯಾಕಂದರೆ ಫಸ್ಟು ಮೊಮ್ಮಗ ಅವನೇ ಆಗಿರೋದ್ರಿಂದ ತುಂಬ ಅಜ್ಜಿ ತಾತನ ಪ್ರೀತಿಯಲ್ಲೇ ಬೆಳೆದವನು ಅವನು. ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಇಬ್ಬರೂ ಪ್ರೀತಿ ಅವನಿಗೆ ತುಂಬ ಚೆನ್ನಾಗೇ ಸಿಕ್ತು.
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ನಾರಾಯಣೇ ನಮೋಸ್ತುತೆ ದೀಪಾಯಣೆ ಪರಾಯಣೆ. ಆರತಿ ತಗೊಳ್ಳಿ. ದೀಪೇ ಪರಂಜ್ಯೋತಿ ನಮೋ ನಮಃ ನಮೋ ನಮಃ ಭಾಗ್ಯದ ಲಕ್ಷ್ಮಿ.
ಮಂಗಳವಾರ ದಿನ ಸಿಹಿ ಹಬ್ಬ, ಇಡೀ ಊರಲ್ಲಿ ಎಲ್ಲರ ಮನೇಲೂ ಹೋಳಿಗೆ ಆಗುತ್ತೆ. ಬುಧವಾರ ದಿನ ನಾನ್ ವೆಜ್ ಮಾಡೋರು ಅವತ್ತು ನಾನ್ ವೆಜ್ ಹಬ್ಬ. ಏನಂದರೆ ತುಂಬ ಮನಸ್ಸಿಗೆ ನೋವಾಗ್ತಾ ಇದ್ದಿದ್ದು, ಎಲ್ಲಿ ನೋಡಿದ್ರು ಕುರಿ ಕಟ್ಟಿದ್ದಾರೆ ಎಲ್ಲರ ಮನೇಲೂ, ಅದು ಬ್ಯಾ ಬ್ಯಾ ಅಂತಲೇ ಇದೆ. ಆ ಕೇಳಿಸ್ಕೊಳ್ಳೋದು ನನಗೆ ರಾತ್ರಿ ಮಲಗಿರುವಾಗ ಎದ್ದೆದ್ದು ಕೂತಿದೆ 2 ಸಲ. ಯಾಕಂದರೆ ನಮ್ಮ ಪಕ್ಕದ ಮನೆಯಲ್ಲಿ 2 ಕುರಿ ಏನೋ ಹಾಕಿ, 2 ಕುರಿನೋ 1 ಕುರಿನೋ ಪಾಪ ಇತ್ತು, ಅದು ರಾತ್ರಿ ಪೂರ್ತಿ ಅಳ್ತಾಯಿತ್ತು. ನನಗೆ ಒಂಥರ ಹಿಂಸೆ, ಛೇ ಏನಪ್ಪ ಅಂತ ಅನಿಸ್ತಾಯಿತ್ತು. ಇರಲಿ, ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ನಮ್ಮ ಊರು ನೋಡಿ ಮದುಮಗಳ ರೀತಿ ಸಜ್ಜಾಗಿದೆ, ಅಷ್ಟು ಚೆನ್ನಾಗಿ ಲೈಟ್ ಡೆಕೋರೇಷನ್ಸ್ ಮಾಡಿದರು. ಆದರೆ ವಿಪರ್ಯಾಸ ಏನಂತ ಹೇಳ್ತೀನಿ, ನನ್ನ ಫ್ರೆಂಡ್ಸ್, ನನ್ನ ಗೆಳತಿಯರು, ಗೆಳೆಯರು ಯಾರೆಲ್ಲ ಈ ಊರ ಹಬ್ಬಕ್ಕೆ ಬರಲಿಲ್ಲ, ದೂರ ದೂರ ಇದ್ದೀರಾ, ನನ್ನ ಕ್ಯಾಮ್ರಾದ ಸೆರೆಯಲ್ಲಿ ಸಿಕ್ಕಂಥ ಈ ಕ್ಲಿಪ್ಪಿಂಗ್ಸ್ನ ನೋಡಿ ಖುಷಿ ಪಡಿ. ಯಾಕಂದರೆ ನಾವೆಲ್ಲರೂ ಚಿಕ್ಕವರಿದ್ದಾಗ ಊರಮ್ಮನ ಹಬ್ಬ, ಹರಿಹರೇಶ್ವರನ ಜಾತ್ರೆನ ತುಂಬ ಖುಷಿಯಿಂದ ಓಡಾಡಿಕೊಂಡು ಮಾಡಿದಂಥ ಹಬ್ಬಗಳಿದು. ತುಂಬ ಜನ ನನ್ನ ಫ್ರೆಂಡ್ಸ್ ಈವನ್ ಪರ್ಸ್ನಲಿ ಮೆಸೇಜ್ ಮಾಡಿದರು, ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ. ತುಂಬ ಜನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ಸೊ ನನ್ನ ಕಣ್ಣಲ್ಲಿ ನಿಮಗೆ ಹಬ್ಬ. ಸೊ ಇದು ನಮ್ಮ ಹರಪನಹಳ್ಳಿ ಸರ್ಕಲ್ಲು. ಲೈಟಿಂಗ್ಸ್ ನೋಡೋಕ್ಕೋಸ್ಕರ ಸ್ಲೋ ಆಗಿ ಹೋಗ್ತಾ ಇದ್ವಿ. ಬೆಳಗ್ಗಿನ ಜಾವ ಎಲ್ಲ ಇನ್ನು ಕತ್ತಲು, ಬೆಳಕು ಕೂಡ ಆಗಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬೇಗ ಮಡ್ಲಕ್ಕಿ ಕೊಟ್ಟು ಮಂಗಳಾರತಿ ಮಾಡಿಸ್ಕೊಂಬಂದ್ಬಿಡೋಣ ಅಂದ್ಕೊಂಡು ಅಮ್ಮ ನಾನು ಹೊರಟ್ವಿ. ತುಂಬ ಚೆನ್ನಾಗಿದೆ. ವಿಪರ್ಯಾಸ ಅಂತ ಹೇಳ್ತೀನಿ ಏನಂದರೆ, ನೀವು ದಾರಿ ಉದ್ದಕ್ಕೂ ನೋಡಿ ಸಾವಿರಾರು ಹೋರ್ಡಿಂಗ್ಸ್, ಫ್ಲೆಕ್ಸ್ ಇವರೇ ಕಾಣಿಸ್ತಾ ಇದ್ದಾರೆ ಹೊರತು ನಮ್ಮ ಹಬ್ಬದ ವಿಜೃಂಭಣೆನ ನಮ್ಗೆ ಅದು ಫೀಲ್ ಮಾಡೋಕ್ಕೆ, ನಮ್ಗೆ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೇ ಎಲ್ಲೂ ಅವಕಾಶ ಇಲ್ಲದೆ ಇರೋಷ್ಟು ಹೋರ್ಡಿಂಗ್ಸ್ ಹಾಕ್ಸ್ಕೊಂಡಿದ್ದಾರೆ. ಮಾಡೋದು ಯಾಕೆ ಮಾಡ್ತೀರಾ? ನಿಮಗೆ ನಿಮ್ಮದೇ ಫ್ಲಕ್ಸ್ ಇರಬೇಕು ಅಂದಮೇಲೆ ಲೈಟಿಂಗ್ಸ್ ಗೀಟಿಂಗ್ಸ್ ಡೆಕೋರೇಷನ್ಸ್ ಏನೂ ಬೇಡ, ಬರೀ ಹೋರ್ಡಿಂಗ್ಸೇ ಜಾಸ್ತಿ ಹಾಕ್ಸ್ಬಿಟ್ಟು ದಾರಿಯುದ್ದಕ್ಕೂ ಹಬ್ಬ ಮಾಡಿಬಿಟ್ರೆ ಸಾಕಲ್ವಾ? ಈ ಲೈಟಿಂಗ್ಸ್ ನೋಡಿ ಹೇಗಿದೆ. ಇಲ್ಲಿ ದೇವಿನ ಕೂರಿಸ್ತಾರೆ, ಹಾಗಾಗಿ ನಮ್ಮ ರಥ ಬೀದಿ ಅಂತ ಹೇಳ್ತೀವಿ ನಾವು ಇದನ್ನು. ನಮ್ಮ ಹರಿಹರೇಶ್ವರನ ಕೋಟೆ ರಸ್ತೆ, ರಾಯ ದೇವಸ್ಥಾನ ಇರುವಂಥ ರಸ್ತೆಯಲ್ಲೇ ಕೂಡ ಊರಮ್ಮ ಕೂತ್ಕೊಳ್ಳೋದು. ಅಮ್ಮ ಏನೋ ಹೇಳ್ತಾಯಿದ್ರು, ನಾನಂದೆ ಹರಿಹರೇಶ್ವರನಿಗೆ ಬೆನ್ನು ಮಾಡಿ ಊರಮ್ಮ ಕೂರಿಸ್ತಾರಲ್ಲಮ್ಮ ಅಂತಂದೆ. ಇಲ್ಲ, ಒಂದೆರಡು ದಿನ ತಣ್ಣಗೆ ನೀನಿರಪ್ಪ ಅಂಥೇಳಿ ಹರಿಹರೇಶ್ವರನಿಗೆ ಹೇಳ್ಬಿಟ್ಟು ತಾಯಿ ಕೂತ್ಕೊಳ್ತಾಳೆ, ನೋಡು ಹೇಗಿದೆ. ಯಾವುದೋ ಒಂದು ಸ್ಟೋರಿಯಲ್ಲಿ ಅಂತೆ, ದೇವಿನ ಒಳಗಡೆ ಬಿಟ್ಕೊಳ್ಳೋಕ್ಕೆ ಇರೋಕ್ಕೆ ಜಾಗ ಕೊಟ್ಟರೆ ನಂದಿನೇ ಬೆಳಗ್ಗೆ ಆಗೋಷ್ಟರಲ್ಲಿ ನಂದಿನೇ ಹೊರಗೆ ಹಾಕ್ಬಿಟ್ಟು ತಾನೇ ಕೂತ್ಬಿಟ್ಟಿದ್ಲಂತೆ ಅಲ್ಲಿ. ಆ ಥರ ತಾಯಿ ಯಾವತ್ತಿದ್ರೂ ಹೆಣ್ಣು ದೇವರಿಗೆ ಮೊದಲ ಆದ್ಯತೆ ಕೊಡ್ತಾರೆ. ಎಲ್ಲ ಗಂಡು ದೇವರು ಅಷ್ಟೇ ಹೆಣ್ಣು ದೇವಿಗೆ ಮೊದಲ ಆದ್ಯತೆ ಕೊಡೋದು ಅಂತ ಹೇಳ್ತಾಯಿದ್ರು. ಅಮ್ಮಗೆ ಕತೆ ಹೇಳ್ತಾ ಕರ್ಕೊಂಡು ಹೋದರು. ಇಲ್ಲಿ ದೇವಿನ ಕೂರಿಸುವಂಥ ಮಂಟಪ ಇದು. ಒಂದು ಹಳೆಯ ದರ್ಬಾರ್ ಇರುತ್ತೆ ನೋಡಿ, ರಾಜರ ದರ್ಬಾರ್, ಆ ರೀತಿಯಲ್ಲಿ ಡೆಕೋರೇಷನ್ ಮಾಡಿದರು. ತುಂಬ ಚೆನ್ನಾಗಿತ್ತು. ಅಫ್ಕೋರ್ಸ್ ಇದೆಲ್ಲ POP work ಆದ್ರೂ ಕಣ್ಣು ಮನ ಸೆಳೆಯುವಂಥ ಈ ಒಂದು ಡೆಕೋರೇಷನ್ಸ್ ಭಾಳ ಖುಷಿ ಕೊಟ್ಟಿತ್ತು. ಏನೂ ಅರೇಂಜ್ಮೆಂಟ್ಸ್ ಆಗಿಲ್ಲ, ಈಗಲೇ ಇಷ್ಟು ಸುಂದರವಾಗಿದೆ, ಪೂರ್ತಿ ಆದಮೇಲೆ ಹೇಗೆ ಕಾಣಿಸುತ್ತೆ ಅಲ್ವಾ. ರಾತ್ರಿ ಇವತ್ತು ಏನು ಮಂಗಳವಾರ ದಿನ ಬೆಳಗಿನ ಜಾವ ನಾವು ದೇವಸ್ಥಾನಕ್ಕೆ ಹೋಗಿರೋದು. ರಾತ್ರಿ ಇದು ಪೂರ್ತಿ ಡೆಕೋರೇಷನ್ಸ್ ಆಗತ್ತಂತೆ. ನಿಜವಾಗ್ಲೂ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಖುಷಿ ಪಡ್ತಾರೆ. ದೂರದಲ್ಲಿದ್ದಾರೆ ತುಂಬ ಫ್ರೆಂಡ್ಸು, ಅವ್ರಿಗೆಲ್ಲ ನೋಡೋಕ್ಕಾಗಿರಲ್ಲ. ಮುಂಚೆ ಹಬ್ಬ ಅಲ್ಲ, ನಾನು ಅಮ್ಮ ಮುಂಚೆ ಥರ ಹಬ್ಬ ಅಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ನೀವು ನೋಡಿ. ಅಂದರೆ ನಾನು ಸಬ್ಸ್ಕ್ರೈಬರ್ಸ್ಗೆ ಹೇಳ್ತಿಲ್ಲ, ನನ್ನ ಸಹಪಾಠಿಗಳಿಗೆ ಹೇಳ್ತಾ ಇರೋದು. ಇದು ಮುಂಚೆ ಥರ ಹಬ್ಬ ಅಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಾಂಪಿಟೇಷನ್, ನಾವು ಈ ಪಾರ್ಟಿಯವರು ಹೆಚ್ಚು ಇಲ್ಲ ಅವ್ರಿಗಿಂತ ಜಾಸ್ತಿ ನಾವು ಕಾಂಟ್ರಿಬ್ಯೂಟ್ ಮಾಡಿ ನಾವು ಮಾಡ್ತೀವಿ. 5 ವರ್ಷದಿಂದ ಸಾರಿ ಏನೋ 5 ತಿಂಗಳಿಂದ ಇದಕ್ಕೆ ಪಟ್ಟಿ ಕಲೆಕ್ಟ್ ಮಾಡಿದಾರಂತೆ. ಅಂದರೆ ದುಡ್ಡು ಹಾಕಿ ಎತ್ತಿ ಮಾಡ್ತಾರಲ್ವ, ಅದನ್ನ ಕಲೆಕ್ಷನ್ 5 ತಿಂಗಳಿಂದ ಮಾಡಿದಾರಂತೆ. ತುಂಬ ಚೆನ್ನಾಗಿ ಮಾಡಿದರು ಮಾತ್ರ. ಇದು ಊರಮ್ಮ ದೇವಿ ದೇವಸ್ಥಾನ, ಊರು ಮಧ್ಯದಲ್ಲಿದೆ. ಒಂದು ಹಳ್ಳ ಹರಿತಾ ಇತ್ತಂತೆ, ನಮ್ಮದು ಶಿವಮೊಗ್ಗ ಸರ್ಕಲ್ ಅಂತ ಇದೆ, ಅಲ್ಲಿ ಒಂದು ಹಳ್ಳ ಹರಿತಾ ಇತ್ತಂತೆ ಮುಂಚೆ, ತುಂಬ ವರ್ಷಗಳ ಹಿಂದೆ. ಒಂದು ಹಳ್ಳ ಹರಿತಾ ಇರುವಾಗ ಹಳ್ಳದ ಆ ಕಡೆ ಒಂದು ಊರಮ್ಮ, ಹಳ್ಳದ ಈ ಕಡೆ ಒಂದು ಊರಮ್ಮ, ಈ ರೀತಿ ಮಾಡಿದ್ರಂತೆ. ಹಳೆಯ ದೇವಸ್ಥಾನ ಊರಮ್ಮನ ದೇವಸ್ಥಾನ ಹಳ್ಳದ ಆ ಕಡೆ ಇದೆ, ಇದು ಈ ಕಡೆ ಇರುವಂಥ ಸಿಟಿ ಒಳಗಿರುವಂಥ ದೇವಸ್ಥಾನ. ಎಲ್ಲಿ ರಶ್ ಕಮ್ಮಿನೋ ಅಲ್ಲೇ ಹೋಗಿ ಮಡ್ಲಕ್ಕಿ ಕೊಟ್ಟು ನಾವು ಪೂಜೆ ಮಾಡಿಸ್ಕೊಂಡು ಬರಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಬಂದಿದ್ವಿ. ಸೊ ಇಷ್ಟೇ ಜನ ಇದ್ದಿದ್ದು, ಬೇಗ ಬೇಗ ಬೇಗನೆ ಬಂದಿದ್ದರಿಂದ ಬೇಗ ಬಂದು ಅಮ್ಮ ತಂದಿರೋಂಥ ಮಡ್ಲಕ್ಕಿ ಎಲ್ಲ ಕೊಟ್ಟರು, ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನಿಮಗೂ ಕೂಡ ದೇವಿಯ ದರ್ಶನನ ಮಾಡಿಸ್ತೀನಿ. ಪ್ರತಿ ಊರಲ್ಲೂ ಹೀಗೆ ಇರುತ್ತೆ, ನಮ್ಮೂರೇ ವಿಶೇಷ ಅಂತ ನಾ ಹೇಳ್ತಾ ಇಲ್ಲ, ನಮ್ಮೂರಲ್ಲಿ ನಡೆದಿರೋಂಥ ಹಬ್ಬನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅದರಲ್ಲೂ ತುಂಬ ಜನ ಅಮ್ಮನ ಮನೆಯ ಮಿಸ್ ಮಾಡ್ಕೊಳ್ತಾ ಇದ್ರಿ, ತುಂಬ ಜನ ಹೇಳ್ತಾಯಿದ್ರಿ ಅಮ್ಮ ತುಂಬ ದಿನ ಆಯಿತು ಕಾಣಿಸ್ಕೊಂಡಿಲ್ಲ ಅಂತ. ಸೊ ಇದೊಂದು ಅವಕಾಶ. ಸೊ ನೀವು ಆ ದೇವಿಯನ್ನು ಕಣ್ತುಂಬ ನೋಡಿ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ನಾವೆಲ್ಲ ಒಂದು ಸ್ಕೂಲ್ ಡೇಸಲ್ಲಿದ್ವಿ, ಚಿಕ್ಕೋರು ಅನ್ಸುತ್ತೆ, ತುಂಬ ಚಿಕ್ಕೋರು ನಾವು. ಆಗ ಈ ದೇವಸ್ಥಾನ ಕಟ್ಟಿದ್ರು. ಇದರದ್ದು ಜೀರ್ಣೋದ್ಧಾರ ಅಲ್ಲ, ಹೊಸ ದೇವಸ್ಥಾನನೇ ಕಟ್ಟಿದ್ದು. ಓಪ್ನಿಂಗ್ ಎಲ್ಲ ಇತ್ತು, ಅದೆಲ್ಲ ನಮ್ಗೆ ಈಗಲೂ ಇದೆ. ನನ್ನ ಮಗನಿಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಎಲ್ಲಿ, ಯಾವ ದೇವಸ್ಥಾನಕ್ಕೆ ಅಂದರೆ ಇಲ್ಲೇ ಸಿಟಿಯಲ್ಲಿದೆಯಲ್ಲ ಅಂತ. ಓ, ಭವಾನಿ ಕೂಲ್ ಡ್ರಿಂಕ್ಸ್ ಮೇಲೆ ಇದೆಯಲ್ಲ ಅದಾ ಅಂತ. ನನ್ಗೆ ಭಾಳ ಖುಷಿ ಆಯಿತು ಕೇಳಿ. ಆವಾಗ ನಮಗೆ ಭವಾನಿ ಕೂಲ್ ಡ್ರಿಂಕ್ಸ್ ಅಂತಂದರೆ ನಾವು ಬೇಸಿಗೆಯಲ್ಲಿ ಹೋಗಿ ಗಡ್ಬಡ್ ಐಸ್ ಕ್ರೀಮ್ ತಿನ್ನುವಂಥ ಒಂದು ಜಾಗ. ನಮಗೆ ಗಡ್ಬಡ್ ಐಸ್ ಕ್ರೀಮ್ ಅಂತ Bhavani cool drinks, Bhavani cool drinks ಅಂದರೆ ಗಡ್ಬಡ್ ಐಸ್ ಕ್ರೀಮ್, ಈ ಥರ ಇತ್ತು. ಅದು ಈಗಲೂ ಇದೆ, ನನ್ನ ಮಗನಿಗೂ ಗೊತ್ತಲ್ಲ. ಸೊ ನೆಕ್ಸ್ಟ್ ಜನ್ರೇಷನ್ನವರು ಆ ಹೆಸರು ಹೇಳಿದಾಗ ಏನೋ ಒಂಥರ ಖುಷಿ ನನಗೆ. ಇದು ನೋಡಿ, ಇದು ಹಳೆಯ ದೇವಸ್ಥಾನ, ಹಳ್ಳದ ಈ ಭಾಗದಲ್ಲಿರೋದು ಇದು ಹಳೆಯ ದೇವಸ್ಥಾನ, ಊರಮ್ಮನ ದೇವಸ್ಥಾನ. ಕ್ಯೂ ನೋಡಿದರೆ ನಿಜವಾಗ್ಲೂ ಅಪ್ಪಪ್ಪ, ಎಲ್ಲಿಂದ ಎಲ್ಲಿ ತನಕ ನಿಂತಿದ್ರು. ನಮ್ಗೆ ಯಾರೋ ಹೇಳಿದ್ರು, ದಯವಿಟ್ಟು ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕೆ ಹೋಗಬೇಡಿ, 24 ತಾಸು ಬೇಕು ಇಲ್ಲಿ ದರ್ಶನ ಆಗಲಿಕ್ಕೆ, ನಾಳೆ ಬೆಳಗ್ಗೆವರೆಗೂ ನಿಂತರೆ ನಿಮಗೆ ದರ್ಶನ ಆಗಲ್ಲ, ದಯವಿಟ್ಟು ಅಲ್ಲೇ ಹೋಗಿ ಕೊಟ್ಬಿಡಿ ಅಂದರು. ಅದೇ ಸರಿ ಅನಿಸ್ತು. ನಾವು ಅಲ್ಲೇ ಮಂಗಳಾರತಿ ಮಾಡಿಸ್ಕೊಂಡು ಬಂದಿದ್ವಿ. ಒಂದ್ಸಲ ನೋಡ್ಕೊಂಡು ಹೋಗೋಣ ಈ ದೇವಿನೂ ಅಂಥೇಳಿ ಇಳಿದು ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದು ಹಾಗೆ ಹೊರಟ್ವಿ. ಬೆಳಗಾಗ್ತಾ ಇದೆ ಮೆಲ್ಲಗೆ. ಈ ಲೈಟಿಂಗ್ಸು, ಅದು ಲೈಟ್ ಒಳಗೆ ದೇವಿಯ ಒಂದು ಚಿತ್ರಣ ಭಾಳ ಚೆನ್ನಾಗಿತ್ತು. ತುಂಬ ವರ್ಷದ ನಂತರ ನಾನು ಕೂಡ ಎಂಜಾಯ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮುಂಚೆ ಕ್ಯಾಮ್ರಾ, ವೀಡಿಯೋ ನಿಮಗೆಲ್ಲ ತೋರಿಸುವಂಥ ಅವಕಾಶ ಏನೂ ಇರಲಿಲ್ಲ.
ನಮಸ್ಕಾರ. ಭಾಳ ದಿವಸಕ್ಕೆ ಬರ್ತಾ ಇದ್ದೀನಿ. ಇವತ್ತು ಒಂದು ವಿಶೇಷ, ಹರಿಹರದಲ್ಲಿ ಊರಮ್ಮನ ಗ್ರಾಮ ದೇವತೆ ಜಾತ್ರೆ. ಮಗಳನ್ನು ಬಂದಾಳೆ ಹರಿಹರೇಶ್ವರನ ಜಾತ್ರೆಗೆ ವರ್ಷ, ಅದಕ್ಕೆ ಕರೆದಿಲ್ಲ. ಯಾಕೆ ಗೊತ್ತಾ, ಹೋದ ತಿಂಗಳು 15 ದಿವಸ 20 ದಿವಸ ಮುಂಚೆ ಅದು ಬರ ತುಣುವೆ ದಿವಸ, ಈಗಿದ್ದು ಒಂದು ತಿಂಗಳು ಆತು. ಹರಿಹರಪ್ಪನ ಜಾತ್ರೆ ತುಂಬಾನೇ ವಿಶೇಷ ನಮ್ಮೂರಾಗಿಲ್ಲ ಅಂತಲ್ಲ, ಹರಿಹರೇಶ್ವರಂದು. ಈಗ ಗ್ರಾಮ ದೇವತೆ ಜಾತ್ರೆ, ಅದಕ್ಕೆ ನೀವೆಲ್ಲರೂ ಬಂದು ಆ ತಾಯಿಯ ಕೃಪೆಗೆ ಪಾತ್ರರಾಗ್ರಿ. ಎಲ್ಲರೂ ತುಂಬ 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 ಚೆನ್ನಾಗಿ ಮಾಡ್ತಾರೆ, ವಿಶೇಷವಾಗಿ ಮಾಡ್ತಾರೆ. ಹಂಗಾಗಿ ಈಗ ಬೆಳಿಗ್ಗೆನೆ 4 ಗಂಟೆಗೆ ಎದ್ದು ಮನೆಗೆಲ್ಲ ಪೂಜೆ ಮಾಡ್ಕೊಂಡು ದೇವ್ರ ಪೂಜೆ, ಬಾಗಿಲು ನೀರು ಎಲ್ಲ ಮಾಡ್ಕೊಂಡು ಹೋದ್ವಿ. ಹೋದ್ರೂ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಕ್ಯೂ ನಿಂತಾರೆ ಹೆಣ್ಮಕ್ಳು. ಅದಕ್ಕೆ ನಾವೇ ಮಾಡಿದ್ವಿ, ಮೂಲ ದೇವಸ್ಥಾನ ಒಂದಿರುತ್ತೆ ಇಲ್ಲಿ, ಮೂಲ ದೇವಸ್ಥಾನಕ್ಕೆ ಹೋಗಿ ಮಾಡಿಸ್ಕೊಂಡು ಬಂದ್ವಿ. 5 ಗಂಟೆಗೆ ಹೋಗಿ ಮಾಡಿಸ್ಕೊಂಡು ಬಂದ್ವಿ. ಇವತ್ತು ಉತ್ಸವನ ಆಮೇಲೆ ಲೈಟ್ ಅರೇಂಜ್ಮೆಂಟ್ನ ನೋಡೋಕೆ ಎರಡು ಕಣ್ಣು ಸಾಲದು. ಛೇ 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 ಇದೆ ಅಂದರೆ ನೀವೆಲ್ಲರಿಗೂ ವಿಡಿಯೋ ನೋಡ್ರಿ, ವಿಡಿಯೋನ ತಪ್ಸ್ಕೊಬೇಡ್ರಿ. ಆ ತಾಯಿ ದರ್ಶನ ಆಗುತ್ತೆ, ಆಮೇಲೆ ಈ ಊರ ಅಲಂಕಾರನ ಆಗುತ್ತೆ. ಹರಿಹರ ಅಂದರೆ ಸೆಕೆಂಡ್ ಕಾಶಿ, ದಕ್ಷಿಣ ಕಾಶಿ, ಸೆಕೆಂಡ್ ಕಾಶಿ ಅಂತಾನೆ ಹಿರೀಕರು ಹೇಳ್ತಾರೆ, ಬುಕ್ಕಲ್ಲೂ ಓದಿದೀವಿ.
ದಕ್ಷಿಣ ಕಾಶಿ,
ಅದಕ್ಕಿಂತ ಜಾಸ್ತಿ ನನಗೆ ಗೊತ್ತಿಲ್ಲ. ಅಂದು ಪುಣ್ಯಸ್ಥಳ ಅಂತ ಪುಣ್ಯಸ್ಥಳ ಹರಿಹರ ಯಾಕೋ ಹಿಂದುಳಿದುತ್ತೆ ಯಾವಾಗಲೂ. ಈಗ ಇಲ್ಲ, ಕಿರ್ಲೋಸ್ಕರ್ ಅಂತಲ್ಲ, ಯಾವ ಒಂದು ವಿಡಿಯೋದಲ್ಲೇ 4 ಮಾತಾಡ್ತೀನಿ, ಆಮೇಲೆ ಮಾತಾಡ್ಲ, ಈಗಲೇ ಮಾತಾಡ್ಲ, ಕೆಲಸ ಐತೆ ಅಂತ ಅನ್ಸುತ್ತೆ.
ಕಿರ್ಲೋಸ್ಕರ್ ಹೋದ್ಮೇಲೆ ಹಂಗಾಯ್ತು.
ಆಗ ಒಂದು 4 ಮಾತಾಡ್ತೀನಿ. ಯಾಕೋ ಗೊತ್ತಿಲ್ಲ, ಯಾರ ಮನಸ್ಸನ್ನ ಹರಿಹರ ಜೀರ್ಣೋದ್ಧಾರ ಮಾಡ್ಬೇಕಂತ ಯಾವ ರಾಜಕೀಯದವ್ರಿಗೆ ಅನ್ಸಿಲ್ವೋ ಏನೋ ಗೊತ್ತಿಲ್ಲ. ಆ ತಾಯಿ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ. ಹರಿಹರದಲ್ಲಿ ಒಂದು ಚರಂಡಿ, ರೋಡು ಏನೇನೇನೇನು ಉದ್ಧಾರ ಆಗ್ತಾ ಇಲ್ಲ, ಏನಂತಾರೆ, ಕಾಮಗಾರಿ ನಡೀತಾ ಇಲ್ಲ. ಯಾರು ಯಾವ ರಾಜಕೀಯ ಬಂದರೂ ಅಷ್ಟೇ, ಅವ್ರು ಬಂದ್ರು ಇಲ್ಲಿ ಯಾವಾಗಲೂ ಅತಂತ್ರ, ಅರ್ಧ ಕಾಂಗ್ರೆಸ್ಸು ಅರ್ಧ BJP ಹಿಂಗಿರುತ್ತೆ. ಯಾರು ಏನು ಮಾಡೋಕ್ಕೂ ಆಗ್ತಾ ಇಲ್ಲ, ಯಾರು ಇದನ್ನ ಸರಿ ಮಾಡ್ತಾನೂ ಇಲ್ಲ. ತುಂಬ ಕಳಪೆ ಆಗಿತ್ತು ನಮ್ಮ ಹರಿಹರ.
ನಮ್ಮ ಹರಿಹರ ಯಾರ ಮನಸ್ಸಲ್ಲಿ, ಯಾರ ತಲೆಯಲ್ಲಿ ಆ ಗ್ರಾಮ ದೇವತೆ ಹರಿಹರೇಶ್ವರ ಮನಸ್ಸಲ್ಲಿ ಕೂತು ಈ ಹರಿಹರನ ಶುದ್ಧಿ ಶುಚಿ ಮಾಡಿಸ್ಬೇಕಂತ. ಯಾವಾಗ ದಾವಣಗೆರೆ ಪ್ರಭಾ ಮೇಡಮ್ ಅವ್ರು ಬಂದ್ಮೇಲೆ 2-3 ಸರಿ ಇದನ್ನ ನಾನು ತುಂಬಾ ಆಲಿಸಿದ್ದೀನಿ. ಹರಿಹರದ ಸಮಸ್ಯೆ ತುಂಬಾ ಇದೆ, ಅದೇನು ಹೇಳ್ಕೊಳ್ರಿ ಮಾಡೋಣ ಅಂತ ಹೇಳ್ತಾ ಇದಾರೆ ಮೇಡಮ್ ಅವರು. ಯಾರಾದರೂ ಆ ಮಾತಾಯಿ ಪ್ರಭಾಗೆ ಕಿವಿಗೆ ಹಾಕ್ಲಿ, ಆ ಮೇಡಮ್ ಅವ್ರ ಕಿವಿಗೆ ಹಾಕಿ ನಮ್ಮ ಹರಿಹರನ ಶುದ್ಧಿ ಮಾಡ್ಲಿ. ಇದು ಪುಣ್ಯಸ್ಥಳ, ಕಾಶಿ ಅಂತ ಹೆಸರಾಗಿರೋ ಪುಣ್ಯಸ್ಥಳನ ಶುದ್ಧಿ ಮಾಡ್ಲಿ. ಯಾರ ಮನಸ್ಸಿನಾಗಾದ್ರೂ ದೇವರು ಕಾಣಿಸ್ಕೊಂಡು ಇದು ಹರಿಹರನ ಸ್ವಚ್ಛ ಮಾಡಿ ಶುದ್ಧಿ ಮಾಡಿ, ರೋಡ್ ಕಡೆ ಚರಂಡಿ ಕಡೆ ಒಂದು ಏನೋ ಒಂದು ಎಲ್ಲ ಅತಂತ್ರದಲ್ಲಿರೋ ಸ್ಥಿತಿನ ಸರಿ ಮಾಡೋದ್ರ ಕಡೆ ಗಮನ ಕೊಡ್ರಿ. ನಮಸ್ಕಾರ.
ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಇಷ್ಟೆಲ್ಲ ಹೂವು ಬೆಳಗ್ಗೆ ಬೆಳಕಾದ್ಮೇಲೆ ಅಮ್ಮ ಇದನ್ನೆಲ್ಲ ಹೂವು ಹರ್ಕೊಂಬಂದಿದ್ದು. ಇದನ್ನ ದೇವ್ರಿಗೆ ಏರಿಸ್ತಾರೆ. ನಾನು ಟೀ ಮಾಡಿಕೊಂಡೆ, ಅಮ್ಮ ಕಾಫಿ ಮಾಡಿಕೊಂಡ್ರು. So good morning again.
I am so sorry actually, <laughs> ನಾವೆಲ್ಲ ಯಾವಾಗಲೂ ಹಾಗೆ. ಅಮ್ಮ ಅಡುಗೆ ಮಾಡ್ತಾಯಿದ್ರು ಇಷ್ಟೊತ್ತಕ್ಕ, ಎಲ್ಲರೂ ಹೆಲ್ಪ್ ಮಾಡಿದ್ವಿ, ವೀಡಿಯೋ ಮಾಡಲಿಲ್ಲ. ಕೋಸಂಬರಿ ರೆಡಿ ಆಗಿದೆ. ಇಲ್ಲಿ ಅನ್ನ ಇನ್ನೂ ಪ್ರೆಷರ್ ಹೋಗಬೇಕು. ಇಲ್ಲಿ ಒಬ್ಬಟ್ಟು ಅಮ್ಮ ಒಬ್ಬರೇ ಮಾಡಿದರು ಇಷ್ಟು ಒಬ್ಬಟ್ಟನ್ನ. ನಾನು ಬೆಳಗ್ಗೆ ಹಿಟ್ಟೆಲ್ಲ ಕಲಿಸ್ಕೊಟ್ಟು ಹೂರ್ಣ ರುಬ್ಕೊಟ್ಟೆ, ಅಮ್ಮ ಒಬ್ಬರೇ ಮಾಡಿದ್ರು. ಇಲ್ಲಿ ಮಜ್ಜಿಗೆ ಮೆಣಸಿನ್ಕಾಯಿ ಕರ್ದಿಟ್ಟಿದ್ದಾರೆ. ಸೊ ಸೀಕರಣೆ ಓಕೆ, ತರ್ಬೂಜ ಬೆಲ್ಲ ಹಾಕಿ ಸೀಕರಣೆ ಮಾಡಿದ್ವಿ. ಹಾಲು, ತರ್ಬೂಜ, ಬೆಲ್ಲ ಸೀಕರಣೆ ಇದು. ಸೊ ಊಟ ಮಾಡುವಾಗ ಮತ್ತೆ ರೆಕಾರ್ಡ್ ಮಾಡ್ತೀನಿ, ಅಮ್ಮನ ತೋರಿಸ್ತೀನಿ. ಬೈತಾರೆ, ಆ್ಯಕ್ಚುಲಿ ಬೈಸ್ಕೊತೀನಿ ಇವತ್ತು, ಕಾರಣ ಇಷ್ಟೋ ತನಕ ವೀಡಿಯೋ ಮಾಡೋದು ಮರ್ತಿದ್ಯಾ ಅಂತ. ಅಮ್ಮ ಒಬ್ಬಟ್ಟು ಇದು ಕರ್ಜಿಕಾಯಿ ಮಾಡಿಟ್ಟಿದ್ರು.
ಮಾಲ್ದಿ ಇದು ಮಾಲ್ದಿ
ಹಾಗೆ ಹೋಳಿಗೆ ಸಾರು, ಅನ್ನ.
ಕರ್ಜಿಕಾಯಿ.
ಕೆಲವರು ಅದೇ ಹೋಳಿಗೆ ಸಾರು ಯಾಕೆ ಮಾಡ್ತೀರಾ ಅಂತ ನೀವಿದೆ. ನಮ್ಮ ಮನೇಲಿ ಎಲ್ಲರೂ ಎಲ್ಲದ ಮನೇಲಿ ಎಲ್ಲ ಮಾಡ್ತೀವಿ ನಾವು. ಪಲ್ಯ ಮಾಡಲ್ಲ, ಕೆಲವರು ಈರುಳ್ಳಿ ಹಾಕಿದ್ ಮಾಡಿಲ್ಲ, ನಾವು ಪಲ್ಯ ಕೋಸಂಬರಿ ಎಲ್ಲ ನೀಡ್ತೀವಿ.
ನಾವು ಪಲ್ಯ ಮಾಡಿದ್ರೆ ನೀಡ್ತೀವಿ. ಇವತ್ತು ಪಲ್ಯ ಮಾಡಿಲ್ಲ. ಗೋವಿಂದ, ಬಿಸಿಲು ತುಪ್ಪ ಇಲ್ಲೆಲ್ಲ ಐತೆ.
ನನ್ನ ಮಗ ಕೋಪ ಮಾಡ್ತಾಯಿದ್ದ, ಊಟ ಮಾಡುವಾಗೂ ನೆಮ್ಮದಿಯಾಗಿ ಬಿಡಲ್ಲ, ನೀವು ಇವಾಗಲೂ ವೀಡಿಯೋ ಮಾಡ್ತಾಯಿದ್ದೀರಂತ. ನಂದು ಒಬ್ಬಳದು ಎಲೆ ತೋರಿಸ್ತೀನಿ ಕಣೋ, ಅಜ್ಜಿ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿದ್ದಾರೆ ಅಂತ ಹೇಳಿ ನಿಮಗೋಸ್ಕರ ಒಂದು ಕ್ಲಿಪ್ಪಿಂಗು. ಒಬ್ಬಟ್ಟು ಮಾಡಿದರು, ಕರ್ಜಿಕಾಯಿ ಮಾಲ್ದಿ ಮಾಡಿಟ್ಟಿದ್ರು, ಹಾಗೆ ಸೀಕರಣೆ, ಕುಂಬಳಕಾಯಿ ಸಂಡಿಗೆ, ಮಜ್ಜಿಗೆ ಮೆಣಸಿನ್ಕಾಯಿ, ಕೋಸಂಬರಿ, ಅನ್ನ, ಹೋಳಿಗೆ ಸಾರು ಅಂದರೆ ಕಟ್ಟಿನ ಸಾರು ಎಲ್ಲ ಮಾಡಿದರು. ನಾನು ಬೆಳಗ್ಗೆ ಎದ್ದು ಅವಲಕ್ಕಿಗೆಲ್ಲ ಹೆಚ್ಚಿಕೊಟ್ಬಿಟ್ಟು ಅಮ್ಮ ಒಗ್ಗರಣೆ ಹಾಕಿದ್ರು. ಅಷ್ಟರಲ್ಲಿ ಸಾರಿಗೆ ಏನೇನು ಬೇಕೆಲ್ಲ ಹೆಚ್ಚಿಕೊಟ್ಟೆ, ಬೆಳ್ಳುಳ್ಳಿ ಸುಲಿದು ಹಿಟ್ಟು, ಹೋಳಿಗೆಗೆ ಒಬ್ಬಟ್ಟಿಗೆ ಹಿಟ್ಟು ಕಲಿಸ್ಕೊಟ್ಟು ಹೂರಣ ರುಬ್ಕೊಟ್ಟು ಎಲ್ಲ ಮಾಡಿ ರೆಡಿ ಮಾಡಿ ಆಚೆ ಬಂದೆ. ಅಷ್ಟರಲ್ಲಿ ನಮ್ಮ ಮೇಡ್ ಬಂದರು. ಬಂದ ಮೇಲೆ ಅವ್ರು clean ಮಾಡೋಷ್ಟರಲ್ಲಿ ಅಮ್ಮ ಒಬ್ಬಟ್ಟನ್ನ ಮಾಡ್ತಾಯಿದ್ರು.
ಒಂದು ಮಾತು ಕೂಡ ಅಮ್ಮ ನೆನಪಿಸ್ಲಿಲ್ಲ, ನಾನು ನೆನಪಿಸ್ಕೊಳ್ಳಿಲ್ಲ. ಒಬ್ಬಟ್ಟು ಮಾಡುವಾಗ ನಿಮಗೆ ತೋರಿಸ್ಬೇಕಂದ್ರೆ, ಯಾಕಂದರೆ ಇವತ್ತು ಮಾಡಿದ್ದು ಹಿಟ್ಟು ಹಚ್ಚಿದ ಹೋಳಿಗೆ ಅಂತ, ಎಣ್ಣೆಯಲ್ಲಿ ಮಾಡಿದ ಹೋಳಿಗೆ ಅಲ್ಲ, ಹಿಟ್ಟಿನ ಹೋಳಿಗೆ. ಸೊ ಸಂಜೆ ಕತ್ಲಾದ್ಮೇಲೆ ಜಾತ್ರೆಗೆ ಹೋಗದೆ ಬರೋಕ್ಕಾಗತ್ತಾ? ಅಮ್ಮನಿಗೆ ಏನಂದರೆ ಮನೇಲಿ ಎಷ್ಟು ಜನ ಹೆಣ್ಮಕ್ಳು ಬಂದಿರ್ತಾರೆ ಹಬ್ಬಕ್ಕೆ, ಎಲ್ರಿಗೂ ಬಳೆ ಹಾಕ್ಸೋದು ಒಂದು ಪದ್ಧತಿ, ಮುಂಚಿಂದನೂ ಅದನ್ನೆಲ್ಲರೂ ಫಾಲೋ ಮಾಡ್ತಾರೆ. ಅಮ್ಮನೂ ಅಷ್ಟೇ ಕರ್ಕೊಂಡು, ಯಾರೂ ಇರಲಿಲ್ಲ, ಬಾ ಹೋಗಿ ಬರೋಣ ಅಂತ ಕರ್ಕೊಂಡು ಹೋದರು. ಬಳೆ ಹಾಕಿಸ್ತೀನಿ ಅಂತ ಎಲ್ಲ ಬಳೆ ಅಂಗಡಿ ಮುಂದೆ ಹೆಣ್ಮಕ್ಳು ಕೂತ್ಬಿಟ್ಟಿದ್ದಾರೆ ಹಾಕಿಸ್ಕೊಂಡು. ನನಗೂ ಹಾಕ್ಸಿದ್ರು ಅಮ್ಮ, ತೋರಿಸ್ತೀನಿ ನಿಮಗೆ. ಕ್ಲಿಪ್ ಅಂತೆ, ರಿಬ್ಬನ್ಸು, ಇಯರಿಂಗ್ಸು, ಯಪ್ಪ ಏನು ಡೆಕೋರೇಷನ್ಸು, ತುಂಬ ಚೆನ್ನಾಗಿತ್ತು. ನಾವು ಒಂದು ಸ್ವಲ್ಪ ಓಡಾಡಿದ್ವಿ, ಇನ್ನೂ ಸಿಕ್ಕಾಪಟ್ಟೆ ಇದೆ, ಅಲ್ಲೆಲ್ಲ ಹೋಗೋಕ್ಕಾಗಲ್ಲ, ರಶ್ ಇರುತ್ತೆ ಅಂದ್ಕೊಂಡು ಕೆಲವೊಂದು ಅಂಗಡಿ ಇರೋಂಥ ಜಾಗಕ್ಕೆ ಮಾತ್ರ ಬಂದ್ವಿ. ಯಾಕಂದರೆ ಸಂಪ್ರದಾಯದ ಪ್ರಕಾರ ಅಮ್ಮ ಬಳೆ ಹಾಕಿಸಿ ಕಳಿಸ್ಬೇಕು. ಸೊ ಇಲ್ಲಾಂದರೆ ಅವ್ರಿಗೂ ಒಂದು ಸಮಾಧಾನ ಆಗಲ್ಲ ಜಾತ್ರೆಗೆ ಹೋಗಿಲ್ಲ ಅಂತ. ಆಮೇಲೆ ನನಗೆ ಸ್ಪೆಷಲಿ ಜಾತ್ರೆ, ಈ ಊರಮ್ಮನ ಹಬ್ಬ, ಹರಿಹರೇಶ್ವರನ ಜಾತ್ರೆ, ತೇರು ಅಂದರೆ ನಮಗೆ ಇದು ಈ ಅಂಗಡಿಗಳನ್ನು ವಿಸಿಟ್ ಮಾಡೋದು. ಸೊ ಬಂದ್ವಿ, ಎಲ್ಲ ನೋಡಿಕೊಂಡು ಕೂತ್ಕೊಂಡು ಬಳೆನ ಹಾಕಿಸ್ಕೊಂಡು ಆ ನಂತರ ಹೋಗಿದ್ದು. ಬೇರೆ ಏನೂ ತೊಗೊಳ್ಳಿಲ್ಲ, ಬಳೆ ಮಾತ್ರ ತೊಗೊಂಡು ಕೊಡೋರ್ಗೂ ಬಳೆ ತೊಗೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು, ಹೆಣ್ಮಕ್ಳದೇ ಸಂಭ್ರಮ, ತುಂಬ ಜನ ಕಡಿಮೆ ಇದ್ದರು. ನಾನು ಅಂದೆ, ಅಮ್ಮ ಎಲ್ಲ ಜನ ಕಡಿಮೆ ಇದ್ದಾರಲ್ಲ ಯಾಕೆ ಅಂತ. ನಾಳೆಗೆಲ್ಲ ಮಸಾಲೆ ರುಬ್ತಾ ಇದ್ದಾರೆ, ಎಲ್ಲರೂ ಮಸಾಲೆ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಇದ್ದಾರೆ ಹೆಣ್ಮಕ್ಳು ಇವತ್ತು, ನಾಳೆಲ್ಲ ಊಟ ಮಾಡ್ಕೊಂಡು ರಾತ್ರಿಗೆ ಬರ್ತಾರೆ ಜಾತ್ರೆಗೆ, ನಾವು ಇವತ್ತೇ ಬಂದಿದ್ದು ಚೆನ್ನಾಗಾಯಿತು, ನಾಳೆ ಕಾಲು ಇಡ್ಲಿಕ್ಕೆ ಜಾಗ ಇರಲ್ಲ ಅಂದರು. ನನಗೆ ನಕ್ಕೊಂಡು ಬಂದು ಕೂತ್ಕೊಂಡ್ವಿ. ಏನಂದರೆ ಎಲ್ಲ ಒಂದು 2-3 ಅಂಗಡಿಗೆ ನೋಡಿದ್ವಿ, ಮುಸ್ಲಿಮೇ ಇದ್ದರು ಬಳೆ ಅಂಗಡಿಯಲ್ಲಿ. ನನಗೆ ಆಶ್ಚರ್ಯ, ಅಮ್ಮಂಗಂದೆ, ಅಮ್ಮ ಮುಸ್ಲಿಮ್ಸ್ ಇದ್ದಾರಲ್ಲ ಅಂತ. ಹೌದಪ್ಪ, ನಾನು ಈಗಲೇ ನೋಡ್ತಾ ಇರೋದು ಅಂಥೇಳಿ ಅಮ್ಮ ಅವ್ರನ್ನ ಅವ್ರ ಮೊಮ್ಮಗಗೆ ಬೈತಾಯಿದ್ರು. ಮೊಮ್ಮಗಗೆ ಯಾಕೆ ಬೈತಾ ಇದೆಯಾ ನೀನು ಅಂದರು. ಐಸ್ ಮೇಲೆ ಐಸು ತಿಂತಾನೇ ಇದ್ದಾನೆ, ಸಿಕ್ಕಿದ್ದೆ ಚಾನ್ಸು ಅಂತ ಪಾಪ ಅವರು ಅವ್ರ ಕಷ್ಟ ಹೇಳ್ಕೊತಾ ಕೂತ್ಕೊಂಡ್ರು. ಸರಿ ಅಂತ ನಾನು ಬಳೆ ಹಾಕಿಸ್ಕೊಂಡೆ. ಅಮ್ಮ ಅಲ್ಲೂ ನನಗೂ ಬೈತಾಯಿದ್ರು, ಈ ಕೈಯಲ್ಲಿ ಮಣಿ, ಕುತ್ತಿಗೆಯಲ್ಲಿ ರುದ್ರಾಕ್ಷಿ, ಆ ಕೈಯಲ್ಲಿ ವಾಚು, ಇನ್ಯಾಕೆ ಬಳೆ ಹಾಕಿಸ್ಕೋತೀಯ ಸುಮ್ಮನೆ ಅಂತ. ಹ್ಞೂ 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 ಅಂದೆ, ಅಲ್ಲೇ ವಾದನೂ ಮಾಡಲಿಲ್ಲ, ಹಾಕಿಸ್ಕೊಂಡೆ. ಈ ಕಡೆ ಅಟ್ಲೀಸ್ಟು ಹಾಕಿಸ್ಕೊಳ್ಳುವಾಗ ವಾಚ್ ತೆಗೆದಿಟ್ಟು ಹಾಕಿಸ್ಕೊಂಡೆ. ನನ್ನ ಫ್ರೆಂಡ್ಸ್ ಇದ್ದರೆ ಗೊತ್ತಿರುತ್ತೆ, ನಾವೆಲ್ಲ ಏನೋಪ್ಪ ಫ್ರೆಂಡ್ಸ್ ಫ್ರೆಂಡ್ಸ್ ಜಾತ್ರೆಗೆ ಹೋಗೇ ಇಲ್ಲ ಅಲ್ವಾ, ಒಂದು ಸಲನೂ ನಾವು ಯಾರೂ ಹೋಗಿಲ್ಲ. ನಾವು ಯಾವಾಗಲೂ ಅಷ್ಟೇ ಅಮ್ಮನ ಜೊತೆನೇ ಜಾತ್ರೆಗೆ ಹೋಗೋದು. ನಾವೆಲ್ಲ ನನ್ನ ಚಿಕ್ಕಮ್ಮ ಇದ್ದರು ನಮ್ಮ ಮನೆ ಹತ್ತಿರದಲ್ಲೇ, ಚಿಕ್ಕಮ್ಮ, ಅವ್ರ ಮಕ್ಕಳು, ನಾನು, ನನ್ನ ತಮ್ಮ, ನಮ್ಮಮ್ಮ, ಇಷ್ಟು ಜನ. ನಮ್ಮ ಡ್ಯಾಡಿ ಜೊತೆಗಂತೂ ಜಾತ್ರೆಗೆ ಯಾವಾಗೂ ಹೋಗಿಲ್ಲ ನಾವು, ಹೋಗೋದು ಇಲ್ಲ. ಯಾಕಂದರೆ ಅವರು ಬಂದ ತಕ್ಷಣ ನಡೀರಿ ನಡೀರಿ ಹೋಗೋಣ, ನಡೀರಿ ಹೋಗೋಣ, ನಡೀರಿ ಹೋಗೋಣ, ಎಲ್ಲೂ ನಿಂತ್ಕೊಳ್ಳೋಕೆ ಬಿಡ್ತಿರಲಿಲ್ಲ. ಹೇ ಧೂಳು, ಏ ಕಸ, ಏ ಗಲಾಟೆ, ಯಾಕೆ ಇಲ್ಲಿ ಬೇಡ ಬನ್ನಿ ಅಂತೇಳಿ ಅವರು ಯಾವಾಗಲೂ ನಮ್ಮನ್ನು ಬಿಡ್ತಿರಲಿಲ್ಲ. ಅದಕ್ಕೆ ಅವರು ಹೆಂಗಿದ್ರು ವಾರದಲ್ಲಿ 3 ದಿನ ಡ್ಯೂಟಿಗೆ ಹೋಗಿರ್ತಾಯಿದ್ರು.
ಸೊ ಆ ಟೈಮಲ್ಲಿ ನಾವು ಜಾತ್ರೆಗೆ ಬಂದುಬಿಡ್ತಿದ್ವಿ. ಹರಿಹರೇಶ್ವರನ ಜಾತ್ರೆ ಒಂದು 2-3 ದಿನ, ಇದು ಕೂಡ ಒಂದು 3 ದಿನ ಇರುತ್ತಂತೆ. ಅಂದರೆ ಈ ಸ್ಟಾಲ್ಸ್ ಎಲ್ಲ ಹಬ್ಬಕ್ಕೆ ಅಂತ ಬಂದು ಮನೇಲಿ ಉಳ್ಕೊಂಡ್ರೆ ಹೆಣ್ಮಕ್ಳು ಇರ್ತಾರಲ್ಲ, ಎಲ್ಲ ಜಾತ್ರೆಗೆ ಬರ್ತಾರೆ ಅಂತ ನೋಡಿ ಒಂದು ಗ್ರೀನ್ ಕಲರ್ ಬಳೆ ಅಮ್ಮ ಕೊಡಿಸಿದ್ರು, ಗೋಲ್ಡ್ ವರ್ಕ್ ಇರುವಂಥ ಬಳೆ. ಆ ಕೈಗೆ ಒಂದು ಡಜನು, ಈ ಕೈಗೆ ಒಂದು ಡಜನ್ ಹಾಕ್ಸಿದ್ರು, ಕೊಡಿಸಿದ್ರಲ್ಲ ಹಾಕ್ಸೇ ಬಿಟ್ರು ಅಲ್ಲೇ. ಹಾಕಿಸ್ಕೊಂಡು ನಾನು ನಮ್ಮ ಎರಡು ಮೊಮ್ಮಗಳಿಗೆ ಬಳೆ ಕೊಡಬೇಕಿತ್ತು, ಅಮ್ಮ ಅವಳಿಗೂ ಕೊಡಿಸಿದ್ರು. ಅದು ತೊಗೊಂಡು ಒಂದೆರಡು ಮೂರು ಸ್ಟಾಲ್ಗಳಿಗೆ ಓಡಾಡಿ ಅಮ್ಮನಿಗೆ ಬಳೆ ಕೊಡಿಸ್ದೆ ಇನ್ನೊಂದು ಕಡೆ. ಹಾಗೆ ಅಮ್ಮಂಗೆ ರಿಬ್ಬನ್ ಅದು ಬೇಕಿತ್ತು, ರಬ್ಬರ್ ಬ್ಯಾಂಡ್ಸು ಅದೆಲ್ಲ ಕೊಡಿಸಿ ಒಂದು ಸ್ವಲ್ಪ ಒಂದು ಚಿಕ್ಕ ಕವರಲ್ಲಿ ಎಷ್ಟು ಬೇಕೋ ಅಷ್ಟು ಶಾಪಿಂಗ್ ಆಯ್ತು ನಮ್ಮದು. ಮಾಡಿದ್ವಿ ನಾವು ಇವತ್ತು ಶಾಪಿಂಗ್ ಮಾಡಿದ್ವಿ ಅನ್ನೋ ತೃಪ್ತಿಗೋಸ್ಕರ ಮಾಡ್ದಂಗಿತ್ತು. ಅಲ್ಲಿಗೆ ಹೋಗಿ ಬಂದ್ವಿ. ಸರಿ, ಈಗ ಹೋರ್ಡಿಂಗ್ಸ್ ಬಗ್ಗೆ ಹೇಳ್ತಾ ಇದ್ದೆ. ಸೊ ಏನು ಹೇಳ್ತಾರೆ ಗೊತ್ತಾ, ದೇವರ ಬೆಳ್ಳಿ ಮೂರ್ತಿ ತೊಗೊಳ್ತೀವಿ, ಒಂದು ಯಾರ್ದೋ ಮದುವೆನೋ ಇನ್ನೇನೋ ಫಂಕ್ಷನ್ ಇರುತ್ತೆ, ಒಂದು ಗಣಪತಿ ವಿಗ್ರಹ ಕೊಟ್ಬಿಡೋಣ, ಒಂದು ಈಶ್ವರನ ಲಿಂಗು ಕೊಡೋಣ ಅಥವಾ ಲಕ್ಷ್ಮಿ ಕೊಡೋಣ, ಸರಸ್ವತಿ ಕೊಡೋಣ ಅಂದ್ಕೊಂಡು ಎಷ್ಟೋ ಜನ ಫೋಟೋ ಫ್ರೇಮ್ಸು ಅಥವಾ ಈ ದೇವರ ಮೂರ್ತಿಗಳ ವಿಗ್ರಹಗಳನ್ನು ಕೊಡ್ತೀವಿ ನಾವು. ಒಂದು ಹೇಳ್ತೀನಿ, ಯಾವತ್ತಿಗೂ ವಿಗ್ರಹ ಅಥವಾ ಏನೋ ಒಂದು ದೇವರ ವಸ್ತುಗಳನ್ನು ಕೊಟ್ಟಾಗ ಅದ್ರ ಮೇಲೆ ಹೆಸರು ಹಾಕಿಸ್ಬಾರ್ದಂತೆ. ಯಾಕೆಂದರೆ ಆ ದೇವರನ್ನು ಕೊಂಡ್ಕೊಳ್ಳೋವಂಥ ಶಕ್ತಿ ಯಾರಿಗೂ ಇಲ್ಲ. ಅದ್ರ ಮೇಲೆ ಹೆಸರು ಹಾಕಿಸಿ ನಾವು ನಮ್ಮ ಹೆಸರನ್ನ ಹಾಕಿಸಿ ಕೊಡಬಾರ್ದಂತೆ. ಸೊ ಇದನ್ನು ನಾವು ನೆನ್ಪಿಟ್ಕೋಬೇಕಾಗತ್ತೆ. ಸೊ ಇದೊಂದು ಗೊತ್ತಿರೋಂಥ ವಿಚಾರ, ಒಳ್ಳೆಯ ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಅಂತಲೇ ಅಂದ್ಕೊಳ್ಳಿ. ಈ ಹಬ್ಬ ಹರಿದಿನಗಳು ಹೌದು, ಎಲ್ಲರೂ ಇಡೀ ಊರಿನ ಜನ 10 ರೂಪಾಯಿಂದ ಹಿಡಿದು 10,000 ಲಕ್ಷದವರೆಗೂ ಕಾಂಟ್ರಿಬ್ಯೂಟ್ ಮಾಡಿರ್ತಾರೆ ಒಂದು ಹಬ್ಬ ಮಾಡಲಿಕ್ಕೆ. ಜನಸಾಮಾನ್ಯರಿಂದ ಹಿಡಿದು ಪೊಲಿಟೀಷಿಯನ್ಸ್ವರೆಗೂ ಪ್ರತಿಯೊಬ್ಬರೂ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿರ್ತಾರೆ, ಹೌದಾ? ಹಾಗಾದರೆ 10 ರೂಪಾಯಿ ಕೊಟ್ಟವ್ರ ಫೋಟೋನೂ ಇರಬೇಕು, ಲಕ್ಷ ರೂಪಾಯಿ ಕೊಟ್ಟವ್ರ ಫೋಟೋನೂ ಇರಬೇಕು, ಪೊಲಿಟಿಷಿಯನ್ಸ್ ಫೋಟೋನೂ ಇರಬೇಕಲ್ವ? ಇದು ಯಾವ ನ್ಯಾಯ? ನೋಡಿದ್ದೇ ಮುಖಗಳನ್ನು ಇಡೀ ಊರು ತುಂಬ ಫೋಟೋಗಳನ್ನು ಹಾಕಿಸ್ಕೊಳ್ಳೋದ್ರಲ್ಲಿ ಏನಿದೆ ಅರ್ಥ? ನಾನು ಸ್ಪೆಷಲಿ ಅಪರೂಪಕ್ಕೆ ಹೋಗಿದ್ದೀನಿ. ಈ ಅಂಗಡಿ ಕಾಣಿಸುತ್ತಾ? ನಮ್ಮ ಬಾಲ್ಯದ ದಿನಗಳು, ನಮಗೆಲ್ರಿಗೂ ಒಂದೊಂದು ಎಮೋಷನ್ಸ್ ಇರುತ್ತಲ್ವ. ನಾವು ಎಲ್ಲಿ ಬುಕ್ಸ್ ತೊಗೊಳ್ತಾ ಇದ್ವಿ, ಒಂದು ಅಂಜನಾ ಬುಕ್ ಸ್ಟಾಲ್ಸ್ ಅಂತ ಇದೆ, ಅದನ್ನು ನೋಡಬೇಕು, ಬಾಲಾಜಿ ಬೇಕ್ರಿ ನೋಡಬೇಕು, ಇದೊಂದು ಎಲ್ರಿಗೂ ಇರುತ್ತೆ. ನಮ್ಮ ಹರಿಹರದಲ್ಲೇ ಫೇಮಸ್ ಕೊತಾರಿ ಶಾಪ್, ಮಧು ಶಾಪ್ ಅಂದ ತಕ್ಷಣ ಅದು ಎಲ್ಲ ನಮಗೆ ಏನು ಹೇಳ್ತಾರೆ, home ಡೆಕೋರ್ ಸಿಗೋದಂಥ ಒಂದು ಅಂಗಡಿ. ಎಲ್ಲದು ಒಂದು ಎಮೋಷನ್ಸ್ ನಮಗೆ. ಏನಲ್ಲ, ಏನೂ ಇಲ್ಲ, ದಾರಿ ಒಳಗೆ ನೀವು ಲೆಫ್ಟಿಗೆ ತಿರುಗಿದ್ರು ಹೋರ್ಡಿಂಗ್ಸು, ರೈಟಿಗೆ ತಿರುಗಿದ್ರು ಹೋರ್ಡಿಂಗ್ಸು, ಅವೇ ಮುಖಗಳನ್ನು ಇಡೀ ಊರು ತುಂಬ. ಇನ್ನೂ ಅದೆಷ್ಟು ದಿನ ನೋಡಬೇಕೋ ಗೊತ್ತಿಲ್ಲ, ಆ ಭಗವಂತನಿಗೆ ಗೊತ್ತು ಯಾಕೆ ಈ ಥರ ಮಾಡ್ತೀರಾ ಅಂತ.
ನಂಗೆ ಗೊತ್ತಿಲ್ಲ, vlog ಮೂಲಕ ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೀನಿ, ಏನಿದೆ ದೊಡ್ಡಸ್ತಿಕೆ ನಾನು ಫೋಟೋ ಹಾಕಿಸ್ಕೊಳ್ಳೋದ್ರಲ್ಲಿ? ಅಂದರೆ ನಾನು ಮಾಡಿದ್ದೀನಿ ನಾನು ಮಾಡಿದ್ದೀನಿ ಅಂತನಾ? ಯಾರೂ ಮಾಡೋದು ಬೇಡ. ಆ ಭಗವಂತನ ಕೃಪೆ ಇದ್ದರೆ ಎಲ್ಲದೂ ಸರಾಗವಾಗಿ ನಡೆಯುತ್ತೆ. ಯಾರೋ ಮಾಡೋವಂಥ ಅವಶ್ಯಕತೆ ಇಲ್ಲ. ಹಾಗೆ ಹೀಗೆ ಮಾಡು, ಇಷ್ಟು ಲೈಟಿಂಗ್ಸೇ ಹಾಕ್ಸು ಅಂತ ಯಾರೂ ಕೇಳಲ್ಲ. ಏನೋಪ್ಪ ಇದು ನನ್ನ ಅನಿಸಿಕೆ. ಈ vlog ಹೇಗನ್ನಿಸ್ತು? Thank you so much ನನಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಹಾಗೆ ಪ್ಲೀಸ್ ಒಂದು ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ಅಮ್ಮನ ಇನ್ನೊಂದು ವೀಡಿಯೋ.